ಸ್ನೇಹಿತರೆ, ಇವಾಗ ನಾನು ನಿಮಗೆ ಎರಡು ಎಕ್ಸ್ಕ್ಲೂಸಿವ್ ಫೋಟೋಸ್ಗಳನ್ನ ತೋರಿಸ್ತೀನಿ. ಯಾರೋ ಗುರು ಅಂತ ನೀವು ಕೇಳೋದೇ ಆದರೆ ಯಾರೋ ಅಲ್ಲ, darshan ಸರ್ ಅವರ ಫೋಟೋಗಳು. ಅಂದರೆ ಆ್ಯಕ್ಚುಲಿ ಈಗ ಇವು ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಆಮೇಲೆ ತಪ್ಪಾಗಿ ತಿಳ್ಕೊಬಿಟ್ರೆ ಇವೇ ಇವೇ ಇರಬೇಕು ಅಂದ್ಕೊಂಡು ಇವೆಲ್ಲ. ಆ್ಯಕ್ಚುಲಿ ಇವಾಗ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇದು ತೋರಿಸಿದಾದ್ಮೇಲೆ ಮ್ಯಾಟ್ರ್ ಇದೆ, ಮಾತಾಡ್ತೀನಿ ನೋಡಿ. ಇವಾಗ ಆ್ಯಕ್ಚುಲಿ darshan ಸರ್ ಇದ್ದಾರೆ, ಅವರ ಪಕ್ಕ ಮಗ ವಿನೀಶ್ ಅವರಿದ್ದಾರೆ. ವಿನೀಶ್ ಅವರ ಹೆಗಲ ಮೇಲೆ ಕೈ ಹಾಕ್ಕೊಂಡು ನಮ್ಮ dboss ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅಪ್ಪನ ಸೊಂಟವನ್ನು ಕೂಡ ಹಿಡ್ಕೊಂಡು ಜೋಪಾನವಾಗಿ ವಿನೀಶ್ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನು ಮೀಡಿಯಾದವರಾಗಿರ್ಬೋದು, ಈ ಬೇರೆಯವರು ಯಾರೆಲ್ಲ ಈಗ ಮಾತಾಡ್ತಾ ಇದ್ದಾರೆ ನೋಡಿ, darshan ಅವರಿಗೆ ಬೆನ್ನೋವಿಲ್ಲ, ಸುಳ್ಳು ಅಂತೆಲ್ಲ ಮಾತಾಡ್ತಿರಲ್ಲ ಸ್ವಾಮಿ. darshan ಅವ್ರಿಗೆ ಬೆನ್ನೋವಿಲ್ಲ ಅಂದಿದ್ರೆ ಇವಾಗ ಅವರು ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು, ಮಗನ ಜೊತೆ ಹೋಗ್ತಾ ಇದ್ದಾರೆ, ಆರಾಮಾಗಿ ಹೋಗ್ಬೋದಾಗಿತ್ತಲ್ವಾ? ಎಲ್ಲ ರೀ, ಸುಮ್ಮನೆ ಇಲ್ಲದೆ ಇರೋ ಕತೆಗಳನ್ನೆಲ್ಲ ಹೇಳ್ಬೇಡಿ. darshan ಅವರಿಗೆ ನಿಜವಾದ ಬೆನ್ನು ನೋವಿದೆ, ಅವರೇ ಹೇಳಿದ್ದಾರೆ. ಸುಳ್ಳನ್ನ ಜಾಸ್ತಿ ದಿನ ಮುಚ್ಚಿಡೋಕ್ಕಾಗಲ್ಲ ಅಂತ ಅವರೇ ಹೇಳಿದ್ದಾರೆ. ಸತ್ಯ ಏನು ಅಂತ ಇವಾಗ ನಾವು ತಿಳ್ಕೊಂಡ್ವಿ. ನಮಸ್ಕಾರ.